Hi friends, ಎಲ್ಲರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಕುಂಭರಾಶಿ ಬಗ್ಗೆ ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಆಗಸ್ಟ್ 2025 ಈ ತಿಂಗಳಲ್ಲಿ ಕುಂಭರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಆಗಸ್ಟ್ 2025ರ ತಿಂಗಳ ಕುಂಭರಾಶಿಯವರಿಗೆ ಹೊಸ ಚಿಂತನೆಗಳು, ಸಾಮಾಜಿಕ ಸಂಪರ್ಕಗಳು ಮತ್ತು ವೈಯಕ್ತಿಕ ಬೆಳವಣಿಗೆಯ ಸಮವಾಗಿದೆ. ಈ ತಿಂಗಳಲ್ಲಿ ನೀವು ನವೀನ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತರಲು, ಹೊಸ ಜನರೊಂದಿಗೆ ಬೆರೆಯಲು ಮತ್ತು ನಿಮ್ಮ ದೀರ್ಘಕಾಲಿಕ ಗುರಿಗಳನ್ನು ಪರಿಷ್ಕರಿಸಲು ಸಜ್ಜಾಗುತ್ತೀರಿ. ಈ ವೇಳೆಗೆ ನಿಮ್ಮ ರಾಶಿಯ ಅಧಿಪತಿಯಾದ ಶನಿಗ್ರಹವು ನಿಮ್ಮ ಎರಡನೇ ಮನೆ ಅಂದರೆ ಎರಡನೇ ಧನ ಭಾವದಲ್ಲಿ ಸಂಚರಿಸುತ್ತಿದ್ದು, ನಿಮ್ಮ ಆರ್ಥಿಕ ನಿರ್ವಹಣೆ ಮತ್ತು ಸಂಪನ್ಮೂಲಗಳ ಬಗ್ಗೆ ಗಮನ ಹರಿಸುವಂತೆ ಪ್ರೇರೇಪಿಸುತ್ತದೆ. ಈ ಪ್ರಭಾವವು ನಿಮಗೆ ಆರ್ಥಿಕ ಸ್ಥಿರತೆ ಮತ್ತು ಉತ್ತಮ ಹೂಡಿಕೆಗಳಿಗೆ ಅವಕಾಶ ನೀಡಬಹುದು. ಆದರೆ ಅತಿಯಾದ ಸಂಯಮ ಅಥವಾ ಭಯವು ಹೊಸ ಅವಕಾಶಗಳನ್ನು ಕಳೆದುಕೊಳ್ಳುವಂತೆ ಮಾಡಬಹುದು. ಆದ್ದರಿಂದ ಈ ತಿಂಗಳಲ್ಲಿ ನೀವು ಪ್ರಾಯೋಗಿಕತೆ ಮತ್ತು ಮುಕ್ತ ಮನಸ್ಸಿನ ನಡುವೆ ಸಮತೋಲನ ಕಾಯ್ದುಕೊಳ್ಳುವುದು ಅತ್ಯಗತ್ಯ. ನಿಮ್ಮ ಗ್ರಹಗತಿಗಳ ವಿಚಾರಕ್ಕೆ ಬಂದರೆ, ಈ ತಿಂಗಳಲ್ಲಿ ಶನಿದೇವರು ನಿಮ್ಮ ಎರಡನೇ ಧನ ಭಾವದಲ್ಲಿರುವುದರಿಂದ ನಿಮ್ಮ ಹಣಕಾಸು ನಿರ್ವಹಣೆ, ಉಳಿತಾಯ ಮತ್ತು ಕುಟುಂಬದ ಸಂಪನ್ಮೂಲಗಳ ಬಗ್ಗೆ ಹೆಚ್ಚು ಗಮನ ಹರಿಸಬೇಕಾಗುತ್ತದೆ. ನಿಮ್ಮ ಮಾತು ಮತ್ತು ಸಂವಹನದಲ್ಲಿ ಗಂಭೀರತೆ ಹೆಚ್ಚುತ್ತದೆ. ಬೃಹಸ್ಪತಿಯು ನಿಮ್ಮ 10ನೇ ಕರ್ಮ ಭಾವದಲ್ಲಿ ಸ್ಥಿತನಾಗಿದ್ದು, ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿ, ಗೌರವ ಮತ್ತು ಹೊಸ ಅವಕಾಶಗಳನ್ನು ಸೂಚಿಸುತ್ತದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲಿತಾಂಶಗಳು ದೊರೆಯುವ ಸಾಧ್ಯತೆಗಳಿವೆ. ಸೂರ್ಯನು ತಿಂಗಳ ಮೊದಲ ಭಾಗದಲ್ಲಿ ನಿಮ್ಮ ಏಳನೇ ಮತ್ತು ವಿವಾಹ ಭಾವದಲ್ಲಿದ್ದು, ಪಾಲುದಾರಿಕೆ ಸಂಬಂಧಗಳು ಮತ್ತು ಸಹಭಾಗಿತ್ವದ ಕಡೆಗೆ ನಿಮ್ಮ ಗಮನ ಸೆಳೆಯುತ್ತಾನೆ. ಆಗಸ್ಟ್ 16ರ ನಂತರ ಸೂರ್ಯನು ಸಿಂಹರಾಶಿಗೆ ಪ್ರವೇಶಿಸಿ ನಿಮ್ಮ ಎಂಟನೇ ಆಯುಷ್ಯ ಭಾವದ ಮೂಲಕ ಆಂತರಿಕ ಪರಿವರ್ತನೆ, ಸಂಶೋಧನೆ ಮತ್ತು ಆಕಸ್ಮಿಕ ಲಾಭ ಖರ್ಚುಗಳಿಗೆ ಸಂಬಂಧಿಸಿದ ಸಂದರ್ಭಗಳನ್ನು ಒದಗಿಸುತ್ತಾನೆ. ಬುಧನು ಕೂಡ ಸಿಂಹದಲ್ಲಿ ಇರುವುದರಿಂದ ನಿಮ್ಮ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಮತ್ತು ವಿಶ್ಲೇಷಣಾತ್ಮಕ ಸಾಮರ್ಥ್ಯ ಹೆಚ್ಚುತ್ತದೆ. ಮಂಗಳನು ನಿಮ್ಮೊಡನೆ ಲಾಭ ಭಾವದಲ್ಲಿರುವುದರಿಂದ ನಿಮ್ಮ ಶಕ್ತಿ ಮತ್ತು ಚೈತನ್ಯವು ಲಾಭಗಳು, ಸ್ನೇಹಿತರು ಮತ್ತು ಸಾಮಾಜಿಕ ಚಟುವಟಿಕೆಗಳ ಕಡೆಗೆ ಹರಿಯುತ್ತದೆ. ಇದು ಹೊಸ ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು, ಗುಂಪು ಚಟುವಟಿಕೆಗಳಲ್ಲಿ ಭಾಗವಹಿಸಲು ಉತ್ತಮ ಸಮಯವಾಗಬಹುದು. ಆದರೆ ರಾಹು ನಿಮ್ಮ ಮೂರನೇ ಸಹೋದರ ಭಾವದಲ್ಲಿರುವುದರಿಂದ ಒಡಹುಟ್ಟಿದವರು, ನೆರೆಹೊರೆಯವರು ಅಥವಾ ಸಣ್ಣ ಪ್ರಯಾಣಗಳು ವಿಚಾರದಲ್ಲಿ ಕೆಲವು ಗೊಂದಲಗಳು ಉಂಟಾಗಬಹುದು. ಆತುರದ ನಿರ್ಧಾರಗಳಿಂದ ದೂರವಿರಿ. ಸಂಯಮ ಮತ್ತು ವಿವೇಚನೆಯಿಂದ ವರ್ತಿಸುವುದು ಯಶಸ್ಸಿಗೆ ಮುಖ್ಯವಾಗಿದೆ. ಮತ್ತು ವೀಕ್ಷಕರೇ, ಆಗಸ್ಟ್ ತಿಂಗಳಲ್ಲಿ ಕುಂಭರಾಶಿಯವರ ಕೆಲಸದ ವಿಚಾರದ ಬಗ್ಗೆ ನೋಡಿದರೆ, ಆಗಸ್ಟ್ ತಿಂಗಳಲ್ಲಿ ಕುಂಭರಾಶಿಯವರು ಉದ್ಯೋಗ ಕ್ಷೇತ್ರದಲ್ಲಿ ನವೀನ ಅವಕಾಶಗಳು, ಸೃಜನಾತ್ಮಕತೆ ಮತ್ತು ಸವಾಲುಗಳ ಮಿಶ್ರಣವನ್ನು ಎದುರಿಸಬೇಕಾಗಬಹುದು.
ಬೃಹಸ್ಪತಿಯ ಪ್ರಭಾವದಿಂದ ನಿಮ್ಮಲ್ಲಿ ಕಾರ್ಯಕ್ಷಮತೆ ಹೆಚ್ಚುತ್ತದೆ ಮತ್ತು ನೀವು ಹೆಚ್ಚು ಜವಾಬ್ದಾರಿಗಳನ್ನು ನಿಭಾಯಿಸಲು ಸಮರ್ಥರಾಗಿರುತ್ತೀರಿ. ಈ ಸಮಯದಲ್ಲಿ ನಿಮ್ಮ ವಿಭಿನ್ನ ಆಲೋಚನೆಗಳು ಮತ್ತು ಸಾಮಾಜಿಕ ಕೌಶಲ್ಯಗಳು ನಿಮಗೆ ಉತ್ತಮ ಸ್ಥಾನಮಾನವನ್ನು ತಂದುಕೊಡಬಹುದು. ಮತ್ತು ಬಡ್ತಿ ಅಥವಾ ಪ್ರಗತಿಗಾಗಿ ಎದುರು ನೋಡುತ್ತಿರುವವರಿಗೆ ಈ ತಿಂಗಳು ಕೆಲವು ಸ್ಪಷ್ಟತೆಗಳು ದೊರೆಯುವ ಸಾಧ್ಯತೆ ಇದೆ. ಮತ್ತು ಮಧ್ಯಮ ಹಂತದ ಉದ್ಯೋಗಿಗಳಿಗೆ ಹೊಸ ಯೋಜನೆಗಳ ನೇತೃತ್ವ ವಹಿಸುವ ಅವಕಾಶ ದೊರೆಯಬಹುದು. ಕೆಲವರಿಗೆ ಕೆಲಸದ ಸ್ಥಳದಲ್ಲಿ ಬದಲಾವಣೆ ಅಥವಾ ಹೊಸ ಪಾತ್ರ ದೊರೆಯಬಹುದು. ದೀರ್ಘಕಾಲ ಒಂದೇ ಕಂಪನಿಯಲ್ಲಿ ಸೇವೆ ಸಲ್ಲಿಸುತ್ತಿರುವವರಿಗೆ ಮೇಲಧಿಕಾರಿಗಳ ವಿಶ್ವಾಸ ಇನ್ನಷ್ಟು ಬಲಗೊಳ್ಳುತ್ತದೆ. ತರಬೇತಿ ಕಾರ್ಯಕ್ರಮಗಳು, ಕಾರ್ಯಾಗಾರರು ಅಥವಾ ಸಮ್ಮೇಳನಗಳ ಮೂಲಕ ನಿಮ್ಮ ವೃತ್ತಿಪರ ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳಲು ಇದು ಸೂಕ್ತ ಸಮಯ. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಹಕಾರ ಮತ್ತು ಸಂವಹನವು ಪ್ರಗತಿಗೆ ಸಹಕಾರಿ. ತಿಂಗಳ ಮಧ್ಯಭಾಗದಲ್ಲಿ ಹೊಸ ಪಾಲುದಾರಿಕೆ ಅಥವಾ ಸಂಯೋಗದ ಕುರಿತು ಚರ್ಚೆ ನಡೆಯಬಹುದು. ಮತ್ತು ವ್ಯಾಪಾರ ಸ್ಥಳದ ಬಗ್ಗೆ ನೋಡಿದರೆ, ವ್ಯಾಪಾರ ಕ್ಷೇತ್ರದಲ್ಲಿ ಆಗಸ್ಟ್ 2025 ಕುಂಭ ರಾಶಿಯವರಿಗೆ ನಾವೀನ್ಯತೆ ಅಥವಾ ಆರ್ಥಿಕ ಯೋಜನೆಗಳು ಮತ್ತು ಲಾಭದ ನಿಲುಕುವ ಸಮಯ. ಶನಿಯ ಸ್ಥಾನವು ನಿಮ್ಮ ವ್ಯಾಪಾರ ತಂತ್ರಗಳನ್ನು ಪರಿಶೀಲಿಸಲು ಮತ್ತು ದೀರ್ಘಾವಧಿಯ ಲಾಭದಾಯಕ ಯೋಜನೆಗಳನ್ನು ರೂಪಿಸಲು ಒತ್ತಾಯಿಸುತ್ತದೆ. ಬೃಹಸ್ಪತಿಯ ಪ್ರಭಾವದಿಂದ ಹೊಸ ಆದಾಯ ಮೂಲಗಳು ತೆರೆಯುತ್ತವೆ. ಈ ತಿಂಗಳಲ್ಲಿ ವ್ಯಾಪಾರಿಗಳಿಗೆ ಹೊಸ ಹೂಡಿಕೆ ಬಂಡವಾಳ ಕ್ರೋಢೀಕರಣ ಅಥವಾ ಹೊಸ ಪಾಲುದಾರಿಕೆ ಕುರಿತು ಕೆಲವು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ತಂತ್ರಜ್ಞಾನ ಸಂಬಂಧಿತ ಉದ್ಯಮಗಳು, ಸೇವಾ ಕ್ಷೇತ್ರಗಳು, ಸಾಮಾಜಿಕ ಉದ್ಯಮಿಗಳು ಮತ್ತು ಆನ್ಲೈನ್ ವ್ಯಾಪಾರದಲ್ಲಿ ಹೆಚ್ಚಿನ ಚಟುವಟಿಕೆ ನಡೆಯಬಹುದು. ಗ್ರಾಹಕರ ತೃಪ್ತಿ ಮತ್ತು ನವೀನ ಸೇವೆಗಳ ಮೇಲೆ ಹೆಚ್ಚು ಗಮನ ಹರಿಸುವುದರಿಂದ ಮಾರಾಟದಲ್ಲಿ ಏರಿಕೆ ಕಾಣಬಹುದು. ಈ ಸಮಯದಲ್ಲಿ ಹೊಸ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಪರಿಚಯಿಸಲು ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ ಪ್ರಚಾರಗಳನ್ನು ಪ್ರಾರಂಭಿಸಲು ಅನುಕೂಲಕರವಾಗಿದೆ. ಅನಿಯಂತ್ರಿತ ಖರ್ಚುಗಳು ಅಥವಾ ದುಂದುವೆಚ್ಚದಿಂದ ದೂರವಿರುವುದು ಉತ್ತಮ. ವಿಶೇಷವಾಗಿ ತಿಂಗಳ ಕೊನೆಯ ಭಾಗದಲ್ಲಿ ಎಚ್ಚರಿಕೆ ಅಗತ್ಯ. ಹಳೆಯ ವ್ಯಾಜ್ಯಗಳು ಅಥವಾ ಸಾಲ ಸಂಬಂಧಿತ ವಿಷಯಗಳು ಕಾನೂನುಬದ್ಧವಾಗಿ ಇತ್ಯರ್ಥಗೊಳ್ಳುವ ಯೋಗವಿದೆ. ವ್ಯಾಪಾರದೊಳಗೆ ಸಿಬ್ಬಂದಿ ನೇಮಕಾತಿ ಅಥವಾ ನಿರ್ವಹಣಾ ಬದಲಾವಣೆಗಳನ್ನು ಮಾಡುವುದಾದರೆ ಸರಿಯಾದ ಯೋಜನೆಯೊಂದಿಗೆ ಮುಂದುವರಿಯುವುದು ಉತ್ತಮ. ಆನ್ಲೈನ್ ವ್ಯಾಪಾರ, ರಫ್ತು ಆಮದು ವ್ಯವಹಾರಗಳಲ್ಲಿ ಹೊಸ ಅವಕಾಶಗಳು ಬರಬಹುದು. ಇದಲ್ಲದೆ ಸಾಮಾಜಿಕ ಸಂಪರ್ಕಗಳು ಮತ್ತು ನೆಟ್ವರ್ಕಿಂಗ್ ಮೂಲಕ ಹೊಸ ವ್ಯಾಪಾರ ಅವಕಾಶಗಳು ಉದಯಿಸುವ ಸಮಯವಾಗಿದೆ. ಇನ್ನು ವೀಕ್ಷಕರೇ, ಈ ತಿಂಗಳು ನಿಮ್ಮ ಹಣಕಾಸಿನ ಬಗ್ಗೆ ನೋಡಿದರೆ, ಆಗಸ್ಟ್ 2025ರಲ್ಲಿ ಕುಂಭರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆ, ಯೋಜನಾ ಬದ್ಧತೆ ಮತ್ತು ಸಮತೋಲನ ಅತ್ಯಂತ ಅಗತ್ಯ. ಶನಿ ಮತ್ತು ಬೃಹಸ್ಪತಿಯ ಪ್ರಭಾವದಿಂದ ದೀರ್ಘಕಾಲಿಕ ಹೂಡಿಕೆಗಳು ನಿಮಗೆ ಲಾಭದಾಯಕವಾಗಬಹುದು. ಆದರೆ ಅನಿರೀಕ್ಷಿತ ಖರ್ಚುಗಳ ಬಗ್ಗೆ ಎಚ್ಚರಿಕೆ ಅಗತ್ಯ. ಈ ತಿಂಗಳು ಆದಾಯದೊಂದಿಗೆ ಖರ್ಚುಗಳ ಪ್ರಮಾಣವು ಸ್ವಲ್ಪ ಹೆಚ್ಚಾಗುವ ಸಾಧ್ಯತೆ ಇದೆ. ಆದ್ದರಿಂದ ಹಣದ ವ್ಯವಹಾರಗಳಲ್ಲಿ ವಿವೇಕ ಮತ್ತು ಸಂಯಮವು ಮುಖ್ಯ. ಆದಾಯದ ಉತ್ತಮ ಯೋಗ.
ಮತ್ತು ಈ ತಿಂಗಳಲ್ಲಿದೆ ಹಿಂದಿನ ಹೂಡಿಕೆಗಳಿಂದ ಅಥವಾ ಹೊಸ ಯೋಜನೆಗಳಿಂದ ಲಾಭ ದೊರೆಯಬಹುದು. ಉದ್ಯೋಗಿಗಳಿಗೆ ಬೋನಸ್ ಅಥವಾ ಹೆಚ್ಚುವರಿ ಆದಾಯದ ಅವಕಾಶಗಳು ಬರಬಹುದು. ವ್ಯಾಪಾರಿಗಳಿಗೆ ಹೊಸ ಆದೇಶಗಳು ಅಥವಾ ದೊಡ್ಡ ಪಾವತಿಗಳು ದೊರೆಯಬಹುದು. ಆದರೆ ಖರ್ಚುಗಳಲ್ಲಿ ಗರಿಷ್ಠ ಎಚ್ಚರಿಕೆ ಅಗತ್ಯ. ವಿಶೇಷವಾಗಿ ವೈಯಕ್ತಿಕ ಅಗತ್ಯಗಳು, ಸಾಮಾಜಿಕ ಚಟುವಟಿಕೆಗಳು ಮತ್ತು ಹೊಸ ವಸ್ತುಗಳ ಖರೀದಿಯಲ್ಲಿ ಹಣ ಅಧಿಕವಾಗಿ ಹರಿಯುವ ಸಾಧ್ಯತೆ ಇದೆ. ಪಿತೃತ್ವದ ಆಸ್ತಿ ಅಥವಾ ಹಳೆಯ ಸಾಲವನ್ನು ತೀರಿಸುವ ಕಾರ್ಯ ಯಶಸ್ವಿಯಾಗಬಹುದು. ಹೊಸ ಬಂಡವಾಳ ಹೂಡಿಕೆಗೆ ಯೋಜನೆ ಮಾಡುತ್ತಿದ್ದರೆ ಇದು ತಾಳ್ಮೆಯಿಂದ ಕಾಯುವ ಕಾಲವಾಗಿದೆ. ತರಾತುರಿಯಲ್ಲಿ ನಿರ್ಧಾರಗಳಿಂದ ದೂರವಿರಿ. ಷೇರು ಮಾರುಕಟ್ಟೆ ಅಥವಾ ಊಹಾತ್ಮಕ ಹೂಡಿಕೆಗಳಲ್ಲಿ ತೊಂದರೆಗಳು ಸಂಭವಿಸಬಹುದು. ಆದ್ದರಿಂದ ಉತ್ತಮ ಮಾರ್ಗದರ್ಶನವಿಲ್ಲದೆ ಹೂಡಿಕೆ ಮಾಡಬೇಡಿ. ಸ್ನೇಹಿತರು ಅಥವಾ ಕುಟುಂಬದವರಿಂದ ಆರ್ಥಿಕ ಸಹಾಯ ಸಾಧ್ಯವಿದೆ. ಆದರೆ ಯಾವುದೇ ಸಾಲ ವಹಿವಾಟಿನಲ್ಲಿ ಎಚ್ಚರದಿಂದಿರಿ. ಈ ತಿಂಗಳು ನಿಮ್ಮ ಹಣಕಾಸಿನ ಶಿಸ್ತು ಮತ್ತು ಬಜೆಟ್ ನಿಯಂತ್ರಣವನ್ನು ಪ್ರದರ್ಶಿಸುವ ಕಾಲವಾಗಿದ್ದು, ಹಣದ ನಿರ್ವಹಣೆಯಲ್ಲಿ ಸಮತೋಲನ ಸಾಧಿಸಿದರೆ ಭವಿಷ್ಯಕ್ಕಾಗಿ ಬಲವಾದ ಆರ್ಥಿಕ ನೆಲೆಯನ್ನು ನಿರ್ಮಿಸಬಹುದು. ಮತ್ತು ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ವೈಯಕ್ತಿಕ ಜೀವನದ ವಿಚಾರಕ್ಕೆ ಬಂದರೆ ಆಗಸ್ಟ್ ತಿಂಗಳು ಕುಂಭರಾಶಿಯವರಿಗೆ ಕುಟುಂಬ ಸಂಬಂಧಗಳಲ್ಲಿ ಹೊಸ ಬದಲಾವಣೆಗಳು ಮತ್ತು ಹೊಂದಾಣಿಕೆಗಳು ಸಮಯವಾಗಿದೆ. ಶನಿಯ ಪ್ರಭಾವವು ಕುಟುಂಬದ ಜವಾಬ್ದಾರಿಗಳನ್ನು ಹೆಚ್ಚಿಸಿದರೆ, ಬೃಹಸ್ಪತಿಯ ಶಕ್ತಿಯು ಮನೆಯೊಳಗಿನ ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸಲು ಪ್ರೇರಣೆ ನೀಡುತ್ತದೆ. ಹಿರಿಯರ ಮಾರ್ಗದರ್ಶನ ಮತ್ತು ಸಹಕಾರದ ಅಗತ್ಯವು ಈ ಸಮಯದಲ್ಲಿ ಹೆಚ್ಚಾಗಬಹುದು. ಮತ್ತು ಪ್ರಾಯೋಗಿಕತೆ ಮತ್ತು ಮುಕ್ತ ಸನ್ಮಾನದಿಂದ, ಅಂದರೆ ಮುಕ್ತ ಸಮ್ಮಾನದಿಂದ ವರ್ತಿಸುವುದು ಫಲಪ್ರದವಾಗಿರುತ್ತದೆ. ಈ ತಿಂಗಳಲ್ಲಿ ಕುಟುಂಬದಲ್ಲಿ ನೀವು ಪ್ರಮುಖ ಪಾತ್ರ ವಹಿಸುವ ಸಾಧ್ಯತೆ ಹೆಚ್ಚು. ಏಕೆಂದರೆ ನಿಮ್ಮ ನಿರ್ಧಾರಗಳು ಅಥವಾ ಕಾರ್ಯಗಳು ಇಡೀ ಮನೆಯ ವಾತಾವರಣದ ಮೇಲೆ ಪರಿಣಾಮ ಬೀರಬಹುದು. ಕುಟುಂಬ ಸದಸ್ಯರ ಮಧ್ಯೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಆಗಬಹುದು. ಆದರೆ ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸಿದರೆ ಪರಿಸ್ಥಿತಿಯನ್ನು ತಿಳಿಗೊಳಿಸಬಹುದು. ಹಿರಿಯರ ಆರೋಗ್ಯದ ಬಗ್ಗೆ ಕೆಲವು ಕಾಳಜಿಗಳು ಉಂಟಾಗಬಹುದು ಮತ್ತು ವೈದ್ಯಕೀಯ ಸಹಾಯ ಬೇಕಾಗಬಹುದು. ಈ ಸಮಯದಲ್ಲಿ ನಿಮ್ಮನ್ನು ಸಂಪರ್ಕಿಸಿಕೊಳ್ಳುವ ಮೂಲಕ ಮನೆಯ ಒಗ್ಗಟ್ಟನ್ನು ಕಾಪಾಡಬಹುದು. ವೈವಾಹಿಕ ಜೀವನದಲ್ಲಿ ಪರಸ್ಪರ ತಿಳುವಳಿಕೆ ಮತ್ತು ಗೌರವ ಅಗತ್ಯವಾಗಬಹುದು. ದಂಪತಿಗಳ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳು ಉಂಟಾದರೂ ತಾಳ್ಮೆಯಿಂದ ಪರಿಹರಿಸಿದರೆ ಸಂಬಂಧ ಬಲಗೊಳ್ಳುತ್ತದೆ. ಬಂಧುಗಳ ಭೇಟಿಗಳು ಅಥವಾ ಕುಟುಂಬ ಸಭೆಗಳು ಸಂತಸದ ಕ್ಷಣಗಳನ್ನು ಉಂಟುಮಾಡಬಹುದು. ಮಕ್ಕಳ ಶಿಕ್ಷಣ ಮತ್ತು ಭವಿಷ್ಯದ ಬಗ್ಗೆ ನಿಮ್ಮ ಗಮನ ಹರಿಯುವುದು. ಇನ್ನು ರಾಹು ಗ್ರಹವು ನಿಮ್ಮ ಮೂರನೇ ಭಾವದಲ್ಲಿ ಇರುವುದರಿಂದ ಒಡಹುಟ್ಟಿದವರು ಅಥವಾ ನೆರೆಹೊರೆಯವರೊಂದಿಗೆ ಸಂವಹನದಲ್ಲಿ ಕೆಲವು ಗೊಂದಲಗಳು ಉಂಟಾಗಬಹುದು. ಇದರಿಂದ ಅನಗತ್ಯ ಮನಸ್ತಾಪ ಉಂಟಾಗದಂತೆ ಎಚ್ಚರಿಕೆಯಿಂದ ವರ್ತನೆ ಅಗತ್ಯ. ಸ್ನೇಹಿತರೊಂದಿಗೆ ಉತ್ತಮ ಬಾಂಧವ್ಯವಿದ್ದರೂ ಕೆಲವೊಮ್ಮೆ ಅವರ ಮಾತುಗಳು ಮನಸ್ಸಿಗೆ ನೋವುಂಟು ಮಾಡಬಹುದು.
ಪ್ರತಿಕ್ರಿಯಿಸುವ ಬದಲು ವಿಭಿನ್ನ ದೃಷ್ಟಿಕೋನದಿಂದ ನೋಡುವುದು ಶ್ರೇಷ್ಠ. ಮನೆಗೆ ಹೊಸ ಸದಸ್ಯರ ಆಗಮನ ಅಥವಾ ಆಚರಣೆಗಳು, ಹಬ್ಬಗಳು ನಿಗದಿಯಾಗಬಹುದು. ಕುಟುಂಬದೊಂದಿಗೆ ಸಣ್ಣ ಪ್ರವಾಸ ಅಥವಾ ಸಹಜ ಮಿಲನಕ್ಕಾಗಿ ಈ ತಿಂಗಳು ಉತ್ತಮ ಕಾಲವಾಗಿದೆ. ಸಂವೇದನೆಯ ಆಲಿಸುವಿಕೆ ಮತ್ತು ಸಮ್ಮುಖತೆಯ ಮೂಲಕ ನೀವು ಈ ತಿಂಗಳಲ್ಲಿ ವೈಯಕ್ತಿಕ ಸಂಬಂಧಗಳನ್ನು ಬಲಪಡಿಸಬಹುದು. ಮತ್ತು ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ ಆಗಸ್ಟ್ 2025ರ ತಿಂಗಳು ಕುಂಭರಾಶಿಯವರಿಗೆ ದೈಹಿಕವಾಗಿ ಚುರುಕು ಮತ್ತು ಮಾನಸಿಕವಾಗಿ ಜಾಗೃತಿಯಿಂದ ಕೂಡಿರಬಹುದು. ಆದರೆ ಅತಿಯಾದ ಚಿಂತನೆ ಅಥವಾ ಸಾಮಾಜಿಕ ಚಟುವಟಿಕೆಗಳಿಂದಾಗಿ ಆಯಾಸ, ಸಣ್ಣ ಪುಟ್ಟ ಸಮಸ್ಯೆಗಳು ಅಥವಾ ನಿದ್ರಾಹೀನತೆ ಸಂಭವಿಸಬಹುದು. ಚಂದ್ರನ ಸ್ಥಿತಿಯು ಮನಸ್ಸಿನ ಮೇಲೆ ಪ್ರಭಾವ ಬೀರುವುದರಿಂದ ಆಂತರಿಕ ಸಮತೋಲನ ಕಾಪಾಡಿಕೊಳ್ಳುವುದು ಅಗತ್ಯ. ಈ ಸಮಯದಲ್ಲಿ ಆರೋಗ್ಯ ನಿರ್ವಹಣೆಯು ಕೇವಲ ವೈದ್ಯಕೀಯವಷ್ಟೇ ಅಲ್ಲ, ಜೀವನ ಶೈಲಿಯಲ್ಲಿಯೂ ಶಿಸ್ತು ತರಬೇಕಾದ ಅವಶ್ಯಕತೆ ಇದೆ. ಈ ತಿಂಗಳಲ್ಲಿ ನರಮಂಡಲದ ಸಮಸ್ಯೆಗಳು, ಕಾಲು ನೋವು ಅಥವಾ ರಕ್ತ ಸಂಚಾರಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಎಚ್ಚರಿಕೆ ಅಗತ್ಯ. ಶನಿಯ ಪ್ರಭಾವದಿಂದ ಮೂಳೆ ಮತ್ತು ಕೀಲುಗಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ನೀಡಬೇಕು. ಜೀರ್ಣಾಂಗ ಸಂಬಂಧಿ ಸಮಸ್ಯೆಗಳು, ಅಜೀರ್ಣ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಮಿತವಾದ ಆಹಾರ ಸೇವನೆ ಮತ್ತು ಸಮಯಕ್ಕೆ ಸರಿಯಾಗಿ ಊಟ ಮಾಡುವುದು ಮುಖ್ಯ. ತಿಂಗಳ ಮಧ್ಯಭಾಗದಲ್ಲಿ ಅಲರ್ಜಿಗಳು ಅಥವಾ ಕಾಲೋಚಿತ ಸಮಸ್ಯೆಗಳು ಕಡಿಮೆಯಾಗಬಹುದು. ಸಣ್ಣ ಪುಟ್ಟ ಗಾಯಗಳು ಅಥವಾ ಕಾಲು ಜಾರುವ ಘಟನೆಗಳು ಸಾಧ್ಯವಿರುವುದರಿಂದ ದೈಹಿಕ ಚಟುವಟಿಕೆಗಳ ಮೇಲೆ ಎಚ್ಚರಿಕೆ ಅಗತ್ಯ. ಈ ಸಮಯದಲ್ಲಿ ಲಘು ವ್ಯಾಯಾಮ, ಯೋಗ ಅಥವಾ ಬೆಳಗಿನ ವಾಯು ವಿಹಾರದಿಂದ ದೇಹಕ್ಕೆ ಚುರುಕುತನ ಸಿಗುವುದರ ಜೊತೆಗೆ ಮನಸ್ಸಿಗೂ ನೆಮ್ಮದಿ ಸಿಗುತ್ತದೆ. ಮಾನಸಿಕವಾಗಿ ಹೊಸ ಆಲೋಚನೆಗಳು, ಸಾಮಾಜಿಕ ಒತ್ತಡ, ವೈಯಕ್ತಿಕ ಜವಾಬ್ದಾರಿಗಳಿಂದ ಆತಂಕದಿಂದಾಗಿ ಅನಿದ್ರೆ, ತಲೆನೋವು ಅಥವಾ ಆಯಾಸದ ಭಾವನೆ ಉಂಟಾಗಬಹುದು. ಈ ಸಂದರ್ಭದಲ್ಲಿ ಆತ್ಮಾವಲೋಕನ, ಧ್ಯಾನ ಅಥವಾ ಶಾಂತ ಸಂಗೀತವನ್ನು ಕೇಳುವಂತಹ ಮನ ಶಾಂತಿಕರ ಕ್ರಿಯೆಗಳು ಅನುಕೂಲವಾಗಿರುತ್ತದೆ. ಆಹಾರದಲ್ಲಿ ಈ ತಿಂಗಳು ಪಿತೃ ಆರಾಧನೆಗೂ ಒಳ್ಳೆಯ ಕಾಲವಾಗಿದೆ. ತೊಂದರೆಗೊಳಗಾದ ಮನಸ್ಸಿಗೆ ಬುಧವಾರದಿಂದ ಗಣಪತಿ ಧ್ಯಾನ ಹಾಗೂ ಸತ್ಸಂಗ ನಿಮ್ಮ ಹೃದಯಕ್ಕೆ ನೆಮ್ಮದಿಯನ್ನು ನೀಡುತ್ತದೆ. ಪ್ರತಿ ಶನಿವಾರ ಶನಿ ದೇವರಿಗೆ ಈ ಮಂತ್ರವನ್ನು ಜಪವನ್ನು ಮಾಡಿ. ಓಂ ಶಂ ಶನೇಶ್ವರಾಯ ನಮಃ. ಈ ಮಂತ್ರವನ್ನು 21 ಅಥವಾ 108 ಬಾರಿ ಪಠಿಸಬಹುದು. ಪ್ರತಿ ಬುಧವಾರ ಗಣಪತಿ ದೇವರ ಜಪವನ್ನು ಮಾಡಿ. ಓಂ ಗಂ ಗಣಪತಿಯೇ ನಮಃ. ಅಡೆತಡೆಗಳನ್ನು ನಿವಾರಿಸಲು ಮತ್ತು ಜ್ಞಾನಕ್ಕೆ ಬೆಳಕು ನೀಡುತ್ತದೆ. ಬೆಳಗ್ಗೆ ಹಾಗೂ ಸಂಜೆ ಸಮಯ ದೇವರ ಚಿಂತನೆ ತುಂಬ ಉತ್ತಮ. ಮನಃಶುದ್ಧಿಯಿಂದ ಮಾಡಿದ ಪ್ರಾರ್ಥನೆ ದೇವರಿಗೆ ಸಮರ್ಪಣೆಯ ಮನೋಭಾವನೆ ನೀಡುತ್ತದೆ. ನೋಡಿದ್ರಲ್ಲ ಈ ಆಗಸ್ಟ್ ತಿಂಗಳಲ್ಲಿ ಯಾವ ರೀತಿ ಫಲಗಳು ಇವೆ ಅನ್ನೋದನ್ನು. ಓಕೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳಿ ಮತ್ತೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಒಂದು ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಓಕೆ, ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ. ಓಕೆ, ಬಾಯ್. ಎಲ್ಲರಿಗೂ ಧನ್ಯವಾದ ಸ್ನೇಹಿತರೆ.